ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಗುರುವೇ ದೇವೋ ನಮಸ್ತುತೆ. ಸರ್ವನಾಶ ಸರ್ವ ಸಮಪ್ರಭಾ ವಿನಾಯಕ ನಮಸ್ತುತೆ. ಈ ಖಳನಾಯಕರ ಬಾಯಲ್ಲಿ ವಿನಾಯಕನ ಶ್ಲೋಕ ಬರುತ್ತದೆ ಅಂದರೆ ಭಯ ಬರುತ್ತದೆ ಇಲ್ಲ. ಈ ರಾಜಕೀಯಕ್ಕೆ ಬರಬೇಕಾದರೆ ಎಷ್ಟೆಲ್ಲ ವಿಘ್ನಗಳು ಬರುತ್ತವೆ, ಆ ಎಲ್ಲ ವಿಘ್ನಗಳನ್ನು ಭೇದಿಸಿ ಈ ರಾಜಕೀಯಕ್ಕೆ ಬರಬೇಕಾದರೆ ಈ ರಾಜಕೀಯಕ್ಕೆ ಕಾಲು ಇಟ್ಟರೆ ಎಷ್ಟೆಲ್ಲ ವಿಘ್ನಗಳು ಬರುತ್ತವೆ, ಆ ವಿಘ್ನಗಳನ್ನೆಲ್ಲ ಭೇದಿಸಿ ಈ ರಾಜಕೀಯಕ್ಕೆ ಕಾಲಿಟ್ಟಿರುತ್ತವೆ ಅಂದ್ರ ಈ ರಾಜಕೀಯಕ್ಕೆ ಬಂದರೆ ನಮಗೆ ಬೇಕಾಗಿರೋದು ಏನಂತ ಗೊತ್ತಾ? ನಿಮ್ಮನ್ನ ಆಳಾಕ ಕುರ್ಚೆ ಬೇಕಾಗಿರುತ್ತದೆ. ಒಂದು ಸಲ ಒಂದು ಸಲ ಐದು ವರ್ಷ ಕುರ್ಚೆ ಸಿಕ್ತು ಅಂದ್ರ ಚುನಾವಣೆಯಲ್ಲಿ ಓಟಿಗೆ ಎಷ್ಟಂತೆಲ್ಲ ಖರ್ಚು ಮಾಡಿರ್ತವಲ್ಲ, ಅದನ್ನ ಬಡ್ಡಿ ಬಡ್ಡಿ ಸಮೇತ ಕಿತ್ತುಕೊಳ್ತೇವೆ. ಆವಾಗ ನೀವು ಮುಟ್ಟಿ ಮುಟ್ಟಿ ನೋಡಿಕೊಳ್ಳಬೇಕು.
ಕಿತ್ತುಕೊಳ್ಳುವುದಷ್ಟೇ ಅಲ್ಲ ಪಾರ್ಟ್ನರ್, ಹುಲಿಯ ಕೈಯಲ್ಲಿ ಬೇಟೆ ಸಿಕ್ಕರೆ ಹೇಗೆ ಹರಿದು ತಿನ್ನುತ್ತದೆ, ಆ ರೀತಿ ಈ ಮುಗ್ಧ ಜನರ ರಕ್ತ ಹೀರಬೇಕು.
ನಾವು ಅವರ ಮನೆ ಬಾಗಿಲಿಗೆ ಓಟ್ ಕೇಳಲು ಹೋದಾಗ ಭಿಕ್ಷುಕರಂತೆ ಖಂಡಕ್ಕೆ ಖಂಡಕ್ಕೆ ದುಡ್ಡಿಗೆ ಕೈ ಚಾಚುವ ಇವರು. ಒಂದು ಸರಿ ಅವರು ನಮ್ಮನ್ನು ಗುಮ್ಮಿದರೆ ನಾವು ಐದು ಐದು ವರ್ಷ ಗುಮ್ಮುತ್ತೇವೆ.
ಹೌದು
ಆ ಮುಂದೆ ಹೇಗೂ ನೀನು ಅಬಕಾರಿ ಸಚಿವನಾಗಿದ್ದೀಯಾ, ಎಲ್ಲ ಹಳ್ಳಿಗಳಲ್ಲಿ ಮದ್ಯದ ಅಂಗಡಿಯನ್ನು ಓಪನ್ ಮಾಡಿಸಿ ಅದರಿಂದ ಬರುವ ಲಾಭದಿಂದ ನಮ್ಮ ಖಜಾನೆ ತುಂಬಿಸಿಕೊಳ್ಳಬೇಕು.
ಹೌದು ಪಾಟೀಲ, ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದೇನೆ. ಹಳ್ಳಿ ಹಳ್ಳಿಗಳಲ್ಲಿ ಮದ್ಯದ ಅಂಗಡಿಯನ್ನು ಓಪನ್ ಮಾಡಿ ಬಂದ್ ಬಂದಿರುವ ಹಣವನ್ನು ತುಂಬಿಸಿಕೊಳ್ಳೋಣ. ಹಾ ಪಾಟೀಲ, ಆ ಮುಖ್ಯಮಂತ್ರಿಗಳು ನನಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಪಾಟೀಲ, ಇನ್ನೊಂದು ವಿಷಯ, ಫಾರಿನ್ನಿನಲ್ಲಿ ರೆಡಿಯಾಗುವ ಆ ವಿಸ್ಕಿಯನ್ನು ಈಗ ನಮ್ಮ ಹಳ್ಳಿಯಲ್ಲಿ ತಯಾರು ಮಾಡಲು ಫ್ಯಾಕ್ಟರಿಯನ್ನು ಕಟ್ಟಲು ಸಿದ್ಧತೆಯನ್ನು ನಡೆಸಿಕೊಂಡಿದ್ದೇನೆ. ಅದು ಊರ ಆಚೆ ಇರುವ ನಮ್ಮ ಜಮೀನು ಅಷ್ಟೇ ಸಾಲದು ಪಾಟೀಲ, ಆ ಜಮೀನಿನ ಪಕ್ಕದಲ್ಲಿರುವ ಆ ರಾಮಚಂದ್ರನ ಜಮೀನನ್ನು ಖರೀದಿ ಮಾಡಲು ಸಿದ್ಧತೆ ನಡೆಸಿಕೊಂಡಿದ್ದೇನೆ. ಆದರೆ ಆ ರಾಮಚಂದ್ರ
ಎಲ್ಲ ನೀವು ಸಿದ್ಧತೆ ಮಾಡ್ಕೊಂಡಿರಿಪ್ಪ. ಅವ ರಾಮಚಂದ್ರ ಸಿದ್ಧಿರ್ಬೇಕಲ್ಲ.
ಏ, ಅವನು ಸಿದ್ಧ ಇಲ್ಲವೆಂದರೆ ನಾನು ಸಿದ್ಧಗೊಳಿಸುತ್ತೇನೆ. ರಾಜಕೀಯದ ಆಸೆಗಾಗಿ ತನ್ನ ಹೆಂಡತಿಯನ್ನೇ ಕಳೆದುಕೊಂಡಿರುವನು. ಈಗ ನಾವು ಹೇಳದಂತೆ ಕೇಳದಿದ್ದರೆ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾನೆ ಆ ರಾಮಚಂದ್ರ.
ಈ ವಿಷಯ ನನಗೆ ಬಿಡು ಪ್ರಶಾಂತ್ ಪಾಟೀಲ. ಆ ಉಗ್ರಯ್ಯನಿಗೆ ಬರಲು ಹೇಳಿದ್ದೇನೆ.
ಆ ಪಾರ್ಟ್ನರ್, ನನಗೆ ಸ್ವಲ್ಪ ಕೆಲಸವಿದೆ, ನಾನಿನ್ನು ಬರ್ತೇನೆ.
ಹಾ ಪ್ರಶಾಂತ್, ಹೋಗಿ ಬಾ.
ಸಾವ್ಕಾರ.
ಬಾ ರಾಮಚಂದ್ರ, ನಾನೇ ಬರಬೇಕೆಂದುಕೊಂಡಿದ್ದೆ. ಆದರೆ ಇಲೆಕ್ಷನ್ನಿನಲ್ಲಿ ಜಯ ಬೇರಿ ಗಳಿಸಿದ ನಂತರ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮತದಾರರನ್ನು ಭೇಟಿಯಾಗುವ ಗಡಿ ಬಿಡಿಯಲ್ಲಿ ನಾ ಬರುವುದನ್ನು ಮರೆತು ಬಿಟ್ಟೆ. ಹಾ ರಾಮಚಂದ್ರ, ನಿನ್ನ ಮುದ್ದಿನ ಹೆಂಡತಿ ಸತ್ತಳೆಂಬ ಸುದ್ದಿ ಕೇಳಿ ನನಗೆ ತುಂಬಾ ನೋವಾಯಿತು ರಾಮಚಂದ್ರ.
ಹೌದು ಉಗ್ರಯ್ಯನವರೇ, ಒಳ್ಳೆಯವರನ್ನ ಬಹಳ ದಿನ ಬದುಕಲು ಬಿಡುವುದಿಲ್ಲ ಆ ಕೆಟ್ಟ ವಿಧಿ, ಆ ಕರುಣೆ ಇಲ್ಲದ ದೇವರು.
ಹಣೆಯಲ್ಲಿ ಬರೆದ ಹಣೆಯಲ್ಲಿ ಬರೆದ ಲಿಪಿಯನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ ಉಗ್ರಯ್ಯನವರೇ, ಸಾಧ್ಯವಿಲ್ಲ. ಈ ರೀತಿ ಹೇಳುವುದಕ್ಕೆ ನನ್ನ ನನ್ನ ಜೀವನದ ಜ್ಯೋತಿ ನನ್ನ ಹೆಂಡತಿ ಭಾಗೀರಥಿನೇ ಸಾಕ್ಷಿ ಉಗ್ರಯ್ಯನವರೇ, ಭಾಗೀರಥಿನೇ ಸಾಕ್ಷಿ.
ನೀ ಹೇಳುವುದು ನಿಜ ರಾಮಚಂದ್ರ. ಮನುಷ್ಯನಿಗೆ ಸಾವು ಯಾವ ರೀತಿ ಬರುತ್ತದೆ ಎನ್ನುವುದು ಯಾರಿಗೂ ತಿಳಿದಿಲ್ಲ. ನಿನ್ನ ಹೆಂಡತಿ ಭಾಗೀರಥಿ ತುಂಬಾ ಒಳ್ಳೆಯವಳು, ಆದರೆ ಅವಳಿಗೆ ಇಂಥ ಸಾವು ಬರಬಾರದಾಗಿತ್ತು.
ಆಕಿ ಕೆಲಸ ಬರ್ಬೇಕ್ರಿ. ಇಬ್ಬಳಾರ ಕೂಡ್ಕೆಂದು ಸರ್ತಿ ಮೇಲೆ ಸೀಲು ಸುಖಗೊಂಡು ಎಷ್ಟು ಒಳ್ಳೆಯವ್ರಂಗ ನಡ್ಸಕತ್ತಾನ ಮಂಗ ನಾಯಿ ಮಗ ತಗೊಂಬಂದು. ನೋಡ್ ನೋಡು, ನಟಿಸಿ ನಟಿಸಿ ಒಳ್ಳೆಯವ್ರಂಗ ನಡ್ಸಕತ್ತಾನ ಮಗ. ದೇಹದಿಂದ ಹೋದ ಜೀವ ಬಾಯಿಂದ ಆಡಿದ ಮಾತು ಹೊಳ್ಳಿ ಬರಲ್ಲ ರಮಣ. ಉಗ್ರಣ್ಣ ಅವ್ರ ರಾಮಚಂದ್ರನ್ ಜೊತೆಗೆ ಏನ ಮಾತಾಡೋದೈತಿ ಅಂದಲ್ಲ, ಬಂದ ನೋಡಿ ಮಾತಾಡ್ರಿ.
ಹೌದು ರಾಮಚಂದ್ರ, ನಿನ್ನ ಜೊತೆ ಒಂದು ಒಳ್ಳೆಯ ಮಾತನ್ನೇ ಮಾತನಾಡಬೇಕಾಗಿತ್ತು. ಹಾ ಹಾ ರಾಮಚಂದ್ರ, ನೀನು ರೈತ ಪಕ್ಷದ ನಾಯಕನಾಗಿ ರೈತರ ಕುಂದ ಕೊರತೆಗಳನ್ನು ನಿಭಾಯಿಸಬೇಕೆಂದುಕೊಂಡಂತೆ ಕಾಣುತ್ತದೆ. ಆದರೆ ತಾನೊಂದು ಬಗೆದರೆ ದೈವ ಬಂದು ಬಗದಂತೆ ನಿನ್ನ ದೈವ ಸರಿ ಇಲ್ಲ ರಾಮಚಂದ್ರ. ಒಂದು ವೇಳೆ ಈ ಈ ಚುನಾವಣೆಯಲ್ಲಿ ನೀನು ಸ್ಪರ್ಧಿಸಿ ಈ ರೈತರ ಕುಂದ ಕೊರತೆಯನ್ನು ನಿಭಾಯಿಸಬೇಕೆಂದುಕೊಂಡಿದ್ದು ನಿಜ. ಆದರೆ ನಿನ್ನ ಹಣೆ ಬರ ಸರಿ ಇಲ್ಲ. ಮುಂದೆ ಒಂದು ದಿನ ನಿನಗೆ ಈ ಹಣೆ ಬರ ಬಂದರೂ ಬರಬಹುದು. ಹಾ ರಾಮಚಂದ್ರ, ನಮ್ಮ ಸರ್ಕಾರ ನನಗೆ ಅಬಕಾರಿ ಖಾತೆಯನ್ನು ಕೊಟ್ಟಿದೆ.
ಒಳ್ಳೆಯದಾಯಿತು ಉಗ್ರಯ್ಯನವರೇ, ಒಳ್ಳೆಯದೇ ಆಯಿತು. ಒಳ್ಳೆಯ ಆಡಳಿತವನ್ನು ನಡೆಸಿ ಈ ನಮ್ಮ ನಾಡಿನ ರೈತರನ್ನು ಸಂರಕ್ಷಿಸಿ
ಉದ್ಧಾರ ಮಾಡುವುದಕ್ಕಾಗಿಯೇ ಸಾರಾಯಿ ಫ್ಯಾಕ್ಟರಿ ಕಟ್ಟಿಸುತ್ತಿದ್ದೇನೆ ರಾಮಚಂದ್ರ. ಆ ಫ್ಯಾಕ್ಟರಿಯಲ್ಲಿ ಒಂದು ಲಕ್ಷ ಜನ ಕೆಲಸ ಮಾಡಬಹುದು. ಹಾ ರಾಮಚಂದ್ರ, ನನ್ನ ಊರ ಹತ್ರ ಇರುವ ನನ್ನ ಜಮೀನಿನಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟಿಸುತ್ತಿದ್ದೇನೆ. ಆ ಫ್ಯಾಕ್ಟರಿ ಕಟ್ಟಿಸಲು ನನ್ನ ಜಮೀನು ಅಷ್ಟೇ ಸಾಲದು, ಅದರ ಪಕ್ಕದಲ್ಲಿರುವ ಐದು ಎಕರೆ ಜಮೀನು ಐದು ಎಕರೆ ಜಮೀನು ನೀನು ಕೊಟ್ಟರೆ ತುಂಬಾ ಅನುಕೂಲವಾಗುತ್ತದೆ.
ನೋಡಿ ಉಗ್ರಯ್ಯನವರೇ, ನಿಮ್ಮ ಅನುಕೂಲತೆಗೆ ನನಗೆ ಅನ್ನ ಕೊಡುವ ಭೂಮಿ ತಾಯಿಯನ್ನು ಕೊಡುವ ಪರಿಸ್ಥಿತಿನೂ ಬಂದಿಲ್ಲ, ಆ ಸ್ಥಿತಿನೂ ತಂದುಕೊಳ್ಳೋದಿಲ್ಲ.
ತಪ್ಪು ತಿಳ್ಕೊಬಾಡು ರಾಮಚಂದ್ರಣ್ಣ, ನಿನಗೆ ಅಗತ್ಯ ಐತಿ ಅಂತ ಎಲ್ಲಿ ಹೇಳಿದ್ವಿ ನಾವು? ಏನ ನಮ್ಮ ಸಾವುಕಾರ ಫ್ಯಾಕ್ಟ್ರಿ ಕಟ್ಸ್ಬೇಕಂದ್ರ ನಿನ್ನ ಜಮೀನು ಕೊಟ್ರ ಒಳ್ಳೇದಾಕತಿಪ್ಪ ಅಂದ್ವಿ.
ಲೇ ಶ್ರೀಪತಿ, ಇದಕ್ಕೆ ಒಳ್ಳೆಯ ಕೆಲಸ ಎನ್ನುವುದಲ್ಲೇ ಮಗನೇ. ನಿಮ್ಮಂತ ಸ್ವಾರ್ಥಕ್ಕಾಗಿ, ನಿಮ್ಮಂತವರ ಸ್ವಾರ್ಥಕ್ಕಾಗಿ ಕಂಡವರನ್ನು ಕಂಡಿದ್ದನ್ನು ಕಿತ್ತುಕೊಳ್ಳ. ಏ ನೋಡು ಉಗ್ರಯ್ಯ, ಆ ಸಾರಾಯಿ ಫ್ಯಾಕ್ಟರಿಯಿಂದ ಇವತ್ತು ಈ ಊರಲ್ಲಿ ಎಲ್ಲ ಮನೆತನಗಳು ಸರ್ವನಾಶವಾಗಿದ್ದಾವೆ. ಏ ಅದಕ್ಕಾಗಿ ಆ ಸಾರಾಯಿ ಫ್ಯಾಕ್ಟರಿಯನ್ನು ಬೇಕಾದರೆ ನಿನ್ನ ಜಮೀನಿನಲ್ಲಿ ನೀನು ತಟ್ಟಿ ಕಟ್ಟಿಸಿಕೋ, ಬಟ್ ಆದ್ರೆ ನನ್ನ ಜಮೀನಿನ ತಂಟೆಗೆ ಬರಬೇಡ. ಒಂದು ವೇಳೆ ಬಂದಿದ್ದೆ ಕರೆ ಅದ್ರಲ್ಲೇ ಮಗನೇ, ಈ ರೈತನ ಕೈಯಿಂದ ನಿನಗೆ ಉಳಿಗಾಲವಿಲ್ಲ, ಎಚ್ಚರವಿರಲಿ.
ಉಳಿಗಾಲ ಅದು ಈ ಉಗ್ರಯ್ಯನಿಗೆ ಉಳಿಗಾಲ. ಲೇ ಲೇ ರಾಮ್ಯ, ನಾಳೆನೆ ನಿನ್ನ ಜಮೀನಿನಲ್ಲಿ ಫ್ಯಾಕ್ಟರಿ ಕಟ್ಟಲು ಸಿದ್ಧತೆ ನಡೆಸಿಕೊಳ್ಳುತ್ತೇನೆ. ನೀನು ನಿಮ್ಮಪ್ಪನ ಮಗನೇ ಆಗಿದ್ದರೆ ಬಂದು ತಡೆ ಈ ಉಗ್ರಯ್ಯನೆಂಬ ರಾವಣನನ್ನು.
ಏ ಧೈರ್ಯ, ಆ ಹೇ ಹುಚ್ಚ, ನನ್ನಲ್ಲಿ ಧೈರ್ಯ ಇದೆಯೋ ಇಲ್ಲೋ ಎನ್ನುವುದನ್ನು ನೋಡಲೇ ಮಗನೇ, ನನ್ನ ಜಮೀನಿನಲ್ಲಿ ಕಾಲಿಟ್ಟು ನೋಡು. ಏ ಅಂದಾಗ ಗೊತ್ತಾಗುತ್ತೆ ಮಗನೇ ಈ ರೈತನ ತಾಕತ್ತೇನು ಎಂಬುದನ್ನು.
ರೈತನ ತಾಕತ್ತು. ಲೇ ರಾಮ್ಯ, ನಾಳೆ ನಿನ್ನ ಜಮೀನಿನಲ್ಲಿ ಫ್ಯಾಕ್ಟರಿ ಕಟ್ಟಿಸುತ್ತೇನೆ ಮಗನೇ. ನೀನು ತಾಕತ್ತಿದ್ದರೆ ಆ ನಿನ್ನ ರೈತನ ತಾಕತ್ತಿಗೆ ಶಕ್ತಿ ಹೊಡೆದಿಯಲ್ಲ, ಬಂದು ತಡಿ ಮಗನ.
ಲೇ ಉಗ್ರಯ್ಯ, ಉಗ್ರ ಭಯಾನಕದಯ್ಯ, ಮೊದಲು ನೀ ಯಾರಪ್ಪನಿಗೆ ಹುಟ್ಟಿದ್ದೇನೆ ಎಂಬುದನ್ನು ಅರಿತುಕೊಂಡು ಮಾತನಾಡು ಬಾಳಿಯ ಮಗನೇ.
ಲೇ
ಆಮೇಲೆ ನನ್ನ ತಂದೆಯ ಬಗ್ಗೆ ಮಾತನಾಡುವಂತೆ.
ಲೇ ಭಿಕಾರಿ ನನ್ನ ಮಗನೇ, ನನಗೆ ಲೇ ಎಂದು ಮಾತು ಬಳಸಿ ಮಾತನಾಡುತ್ತಿರುವೆಯ? ಯಾರಲೇ ನೀನು ಕತ್ತೆಯ ಮಗನೇ?
ನಾನು ಯಾರ? ಏ, ಯಾರೆಂದು ಹೇಳುವ ನಯವಂಚಕರಿಗೆ ನರಕ ನರಕದ ದಾರಿ ತೋರಿಸುವ ನಾಯಕ. ಲೇ ಉಗ್ರಯ್ಯ, ಅಧಿಕಾರ ಇದೆ ಎಂದು ದುರಂಕಾರದಿಂದ ವರ್ತಿಸಿದರೆ ಮಗನ ಆರುವುದು ನಿನ್ನ ರುಂಡ. ಅದು ಈ ಗಂಡದಯ ಪುಂಡ ಪರಶುರಾಮನ ಕೊಡ್ಲಿಯಿಂದ.
ಉಂಡ. ಲೇ, ನಿನ್ನಂತ ಪುಂಡ ಹುಲಿಗಳಿಗೆ ಮೆಂಡ ನಾಯಕನಾದ ಈ ಉಗ್ರಯ್ಯನಿಗೆ ಮರಣದ ಭಯ ಲೇ. ಲೇ ಗುರು, ಇದು ಈ ಉಗ್ರಯ್ಯನೆಂಬ ಈ ನಿಮ್ಮಣ್ಣನಿಗೆ ಬುದ್ಧಿ ಇಲ್ಲ. ನೀನು ಬುದ್ಧಿಗೇಡಿಯಾಗಿ ಮಾತನಾಡಬೇಡ. ಸುಮ್ಮನೆ ಆ ನಿಮ್ಮ ಜಮೀನನ್ನು ನಾ ಕಟ್ಟುವ ಫ್ಯಾಕ್ಟರಿಗೆ ಕೊಟ್ಟು ಪ್ರಾಣ ಉಳಿಸಿಕೊಳ್ಳಿ. ಇಲ್ಲವಾದರೆ ನಿನ್ನ ಮುಂದೆ ನಡೆಯುವುದೇ ಬೇರೆ.
ಕೈಲಾಸ. ಏ ಉಗ್ರಯ್ಯ, ನನ್ನನ್ನು ಕೈಲಾಸಕ್ಕೆ ಕಳಿಸುವ ಪೂರ್ವದಲ್ಲಿ ತಾಯಿ ಮಲಪ್ರಭೆಯ ನೀರು ಕುಡಿದು ಉತ್ತರ ಕರ್ನಾಟಕದ ದೂರ ಹೊಟ್ಟೆ ತಿಂದು ಗಟ್ಟಿ ಮುಟ್ಟಾದ ದೇಹವಿದಲ್ಲೇ ನಿಮ್ಮಂತ ಬಂಡರ ಭಕ್ಷಕರಿಗೆ ಎಂದೂ ಬಗ್ಗಲಾರದು ಈ ಗುರುನ ಇದು.
ಸಿಡಿಗುಂಡು. ಲೇ ಗುರು, ಆ ಸಿಡಿ ಗುಂಡನ್ನೇ ನನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಪರಾಕ್ರಮಿಯಾದ ಈ ಉಗ್ರಯ್ಯ, ಇದು ಈ ಉಗ್ರಯ್ಯನ ಆಸ್ಥಾನ. ಈ ನನ್ನ ಬಂದೂಕಿನಿಂದ ನಿನ್ನ ಎದೆ ಗುಂಡಿಗೆ ಸೆಳೆ ಬಿಸಿ ರಕ್ತದಿಂದ ಅಭಿಷೇಕ ಮಾಡಿಕೊಳ್ಳುವ ಉಗ್ರ ಉಗ್ರ ಭಯಾನಕ ನಾನು. ಈ ನಿನ್ನ ಹಠ ಬಿಟ್ಟು ನಾ ಹೇಳಿದಂತೆ ಕೇಳಿ ಆ ನಿನ್ನ ಜಮೀನನ್ನು ನನಗೆ ಕೊಟ್ಟು ಬಿಡು ಸುಮ್ಮನೆ. ಇಲ್ಲದಿದ್ದರೆ ಮುಂದೆ ನಡೆಯುವುದೇ ಬೇರೆ.
ಏ ಉಗ್ರಯ್ಯ, ನಿನ್ನ ರಾಜಕೀಯ ರಥ ಮಗನೇ ಸ್ವಲ್ಪ ದಿವಸ ನಡೆಯಬಹುದು. ಅದು ಈ ಪ್ರಜೆಗಳು ಕೈ ಬಿಟ್ಟರೆ ನೆಲ ಕಚ್ಚುತ್ತದೆ ಬಾಳಿಯ ಮಗನೇ. ಆದರೆ ಈ ರೈತ ಈ ರೈತನ ಉಸಿರು ನಿಂತರೆ ಮಗನ ನಿಮ್ಮಂಥವರು ಮಣ್ಣು ತಿನ್ನಬೇಕಾದಿತ್ತು ಎಚ್ಚರ.
ಎಚ್ಚರ, ನಿಮ್ಮಂತ ಎಚ್ಚರ ಹೇಳುವ ಹುಚ್ಚನ ಮಕ್ಕಳನ್ನ ಹೆಡಮುರಿಗೆ ಕಟ್ಟಿದ್ದಾರೆ ಈ ಉಗ್ರಯ್ಯ. ಲೇ ರಾಮಚಂದ್ರ, ಈ ಉಗ್ರಯ್ಯನನ್ನು ಎದುರು ಹಾಕಿಕೊಂಡರೆ ಸುಡುವ ಬೆಂಕಿಯನ್ನು ಉರಿಯಲ್ಲಿ ಕಟ್ಟಿಕೊಂಡಂತೆ ಯಾವ ಸಮಯದಲ್ಲಾದರೂ ಅಗ್ನಿ ಸ್ಪರ್ಶವಾಗುವುದು. ಈ ನಿನ್ನ ಹಠ ಬಿಟ್ಟು ನಾ ಹೇಳಿದಂತೆ ಕೇಳು, ಇಲ್ಲದಿದ್ದರೆ ನಿನ್ನ ಮನೆತನ ಸರ್ವನಾಶವಾಗುತ್ತದೆ ಮಗನೇ.
ಅಷ್ಟ್ ಮಾಡ ರಮಣ, ಬಾಯಿಲೆ ಸುಮ್ಮನ ಹಠಕ್ ಬಿದ್ದ ಅಂತಮ್ಗಳು ಯಾಕೆ ಘಟ ಉಳ್ಸ್ಕೊಂತೀರ ಮಗ?
ಲೇ ಶ್ರೀಪತಿ, ಯಾಕಲೇ ಮಗನ ಕೊಪ್ಪ ನಿನಗೆ? ಲೇ, ನಮ್ಮ ಆಸ್ತಿ ನಾವು ನಿಮಗ ಕೊಡದಿದ್ರ ಘಟ ಉಳಿಸ್ತೀರ ಮಕ್ಕ, ಯಾಕಲೇ? ಏ ನೋಡು ಉಗ್ರಯ್ಯ, ಆ ಸಾರ ಫ್ಯಾಕ್ಟರಿ ಬೇಕಾದ್ರೆ ನೀನು ನಿನ್ನ ಜಮೀನಿನಲ್ಲಿ ಕಟ್ಟಿಸಿಕೋ. ನನ್ನ ಜಮೀನಿನ ತಂಟೆಗೆ ಇನ್ ಒಂದು ಸಾರಿ ಹೇಳ್ತೇನೆ ಕೇಳು, ನನ್ನ ಜಮೀನಿದಂತ ನನ್ನ ಜಮೀನಿನ ತಂಟೆಗೆ ಬರಬೇಡ. ಒಂದು ವೇಳೆ ಬಂದರೆ ಸುಮ್ಮನೆ ಸುಮ್ಮನೆ ನಿನ್ನ ಜೀವವನ್ನು ಕಳೆದುಕೊಳ್ಳಬೇಡ. ಏ ಗುರು, ಬಾ ಹೋಗೋಣ.
ಅಣ್ಣ, ತಿದ್ದಿ ಹೇಳಿದರೆ ತಿಳಿದುಕೊಳ್ಳು ಕುಲದವನನ್ನ ಈ ಉಗ್ರಯ್ಯ. ಇವನ ಎದೆಗೆ ಒಂದು ಬುದ್ಧಿ ಕಲಿಸಿದಾಗಲೇ ಬುದ್ಧಿ ಬರುತ್ತದೆ ಅಣ್ಣ, ಬುದ್ಧಿ ಬರುತ್ತದೆ ಈ ನೀಚನಿಗೆ.
ಏ ಗುರು, ನನಗೆ ದುಷ್ಟನೆಂದು ಸೊಕ್ಕಿನಿಂದ ಉತ್ತರಿಸುತ್ತೀಯ ಮಗನೇ. ಈ ನನ್ನ ಬಂದೂಕಿನಿಂದ ಒಂದು ಗುಂಡು ಆಚೆ ಬಂದರೆ ನಿನ್ನ ತಲೆ ಬುರುಡೆ ಎರಡಾಗುತ್ತದೆ. ಅನುಭವಿಸು ಮಗನೇ.
ಲೇ, ಅಧಿಕಾರ ನಿನ್ನ ಕೈಯಲ್ಲಿದೆ ಎಂದು ಮಗನ, ದುರಂಕಾರದಿಂದ ವರ್ತಿಸದರೆ ಹಾರುವುದು ಮಗನ ನಿನ್ನ ರುಂಡ, ಅದು ಈ ಗಂಡದಯ ಕ್ರಾಂತಿಯ ಹುಲಿಯಿಂದ.
ಏ ಗುರ, ಹುಲಿ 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 ಅಂತ ಉಪ್ಪಿಲ್ದಂಗ ಉರಿದ್ರಲ್ಲ ಸಿಂಧೂರ್ ಲಕ್ಷ್ಮಣ, ಸಂಗೊಳ್ಳಿ ರಾಯಣ್ಣ ಅಂತವ್ರ ಇಲಿ ಬಿಲಿ ಒತ್ತಾಡಿ ನೇಣಿ ಶಾಣೆಗರ ಮಗನ. ನೀನ್ ನೋಡಿದ್ರ ಏನು ಕಿಸೆವ್ ನೀನು? ಅವರಷ್ಟು ಸೂರನಲ್ಲ, ಅವರಷ್ಟು ಧೀರನಲ್ಲ ನೋಡ್ಲೆ. ಸುಮ್ಮ ನಾವ್ ಹೇಳ್ದಂಗ ಇಲಿ ಇಲಿಯಂಗ್ ಕೇಳಿ ಬದುಕ್ತಿ ಮಗನ.
ಲೇ ಶ್ರೀಪತಿ, ನಿಮ್ಮಂತ ತಾಯಿ ಹಿಡುಕರಿಂದ ಆ ನಮ್ಮ ಇವರ ಯೋಧರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ನಮ್ಮ ದೇಶದಲ್ಲಿ. ಅಂದಿನಿಂದ ಇಂದಿನವರೆಗೂ ನಮ್ಮ ದೇಶ ಕುಲಗೆಟ್ಟು ಹೋಗಿದೆ ಮಗನೇ. ಲೇ, ನಿಮ್ಮಂತ ಖದಿಮರ ಕೊರಳಲ್ಲಿ ಮೆಟ್ಟಿನ ಸರ ಹಾಕಿ ಕತ್ತೆಯ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡಿದಾಗ ಬುದ್ಧಿ ಬರ್ತದೆ. ಏ, ತಾಯಿಯ ಜೊತೆ ಸರ್ಸ ಆಡಲು ಹೆಸುವುದಿಲ್ಲ ನಿಮ್ಮಂತ ತಾಯಿ ಗಂಡರು.
ಏ ಗುರು, ಇನ್ನೊಂದು ಮಾತು ಮಾತನಾಡಿದರೆ ಈ ನಿನ್ನ ಎದೆ ಗುಂಡಿಗೆ ಸೀಳಿ ಬಿಡುತ್ತದೆ ಮಗನೇ. ಮಾತಾಡ.
ಏ ಉಗ್ರಯ್ಯ, ನಿನ್ನನ್ನು ಹಾಗೆ ಬಿಟ್ಟರೆ ಮಗನ ಅಮಾಯಕರ ಮೇಲೆ ಅಟ್ಟಹಾಸದಿಂದ ಮೆರೆಯುವೆ. ನಿನ್ನ ಅಹಂಕಾರಕ್ಕೆ ನಾನೇ ನಾಂದಿ ಹಾಡುತ್ತೇನೆ. ಅನುಭವಿಸು ಮಗನ ಈ ಸಿಂಹದ ಗರ್ಜನೆಯ ಏಟನ್ನು. ಜೈ ಶ್ರೀರಾಮ್.
ಏ ಗುರು, ನಿಂತ ಗುರು, ನಿಲ್ಲು. ನೋಡು ಸಹೋದರ, ಆತುರ ಪಡಬೇಡ, ಆತುರ ಪಟ್ಟು ಏನು ಅನಾಹುತವನ್ನು ಮಾಡಬೇಡ. ಇದು ಒಂದೇ ಸಾರಿ ಕ್ಷಮಿಸಿ ಬಿಡು ಗುರು, ಇದು ಒಂದೇ ಸಾರಿ ಕ್ಷಮಿಸಿ ಬಿಡು. ಆದರೆ ಇನ್ನೊಂದು ಸಾರಿ ನಮ್ಮ ಮನೆತನದ ವಿಷಯಕ್ಕೇನಾದರ ಬಂದರಲೇ ನಿನಗೆ ಉಳಿಗಾರವಿರೋದಿಲ್ಲ. ಗುರು, ನಡೆ ಹೋಗೋಣ.
ಏ ಉಗ್ರಯ್ಯ, ಇಂದು ನಮ್ಮಣ್ಣನಿಂದ ಬದುಕಿಕೊಂಡೆ ಮಗನೇ. ಇಲ್ಲವಾಗಿದ್ದರೆ ಇಷ್ಟೊತ್ತಿಗೆ ನಿನ್ನ ಮರಣಕ್ಕೆ ಮಂಗಲಾರತಿ ಹಾಡು ಬಿಡುತ್ತಿದ್ದೆ. ಲೇ ಉಗ್ರಯ್ಯ, ಜೀವನದಲ್ಲಿ ಏನ ಮಾಡಬೇಕೆಂಬುದು ಮಹಾಭಾರತ ರಾಮಾಯಣ ಕಲಿಸುತ್ತೆ. ಏನ ಮಾಡಬಾರದೆಂದು ಮಹಾಭಾರತ ಕಲಿಸುತ್ತೆ. ಹೇಗೆ ಬದುಕಬೇಕೆಂಬುದು ಭಗವದ್ಗೀತೆ ಕಲಿಸಿ ಕಲಿಸುತ್ತೆ. ಇದನ್ನೆಲ್ಲ ತಿಳಿ ತಿಳಿದು ನಡೆದ ನಡೆದರೆ ನಿನ್ನ ಜೀವನ, ಇಲ್ಲವಾದರೆ ಈ ಕ್ರಾಂತಿಯ ಹುಲಿಯ ಕೊಡ್ಲಿಗೆ ನಿನ್ನ ಆಹುತಿಯಾಗಲೇಬೇಕಾಗುತ್ತದೆ ಮಗನೇ. ಮರಣ ಹೋಗೋಣ.
ಏ ಉಗ್ರಯ್ಯ, ಹೋಗುವಾಗ ನಿನಗೆ ಒಂದು ಎದೆ ಎಚ್ಚರಿಕೆ ಮಾತು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ನನ್ನ ಹಿರಿಯ ತಮ್ಮ ಸೇಡಿನ ಹುಲಿ, ನನ್ನ ಎರಡನೆಯ ತಮ್ಮ ಕ್ರಾಂತಿಯ ಕಿಡಿ, ನನ್ನ ಎರಡು ತಮ್ಮಂದಿರಿಗೆ ನನ್ನ ಒಂದು ಕಣ್ಣು ಸನ್ನೆ ಸಾಕು ಮಗನೇ, ನಿನ್ನ ನಿಂತ ಜಾಗದಲ್ಲೇ ಹೂಣ್ ಹಾಕಿ ಬಿಡುತ್ತಾರೆ. ಇನ್ನೊಂದು ಸಾರಿ ನಮ್ಮ ಮನೆತನದ ವಿಷಯಕ್ಕೆ ಬರಬೇಡ. ಏ ಗುರು, ನಡೆ ಹೋಗೋಣ.
ಮುಂಡೆ ನನ್ನ ಮಕ್ಕಳಿಗೆ ಏನು ಸೊಕ್ಕ ಅಂತಾನೆ ಹೋದ್ರನ ಅಲ್ರಿ, ಬಾಯಿ ಬಂದ ಬಂದಾರ ಗುಂಡಲ್ಲ ಇರಾಗ. ಮೊನ್ನೆ ಎಲ್ಲ ಮೂಟಕ್ಕೆ ಹೋದಾಗ ಕೊಟ್ಟಿ ಕರ್ಕೊಂಡ್ ಬಂದ್ಬಿಟ್ಟ, ಏನ ಮಾಡ್ಯಾವ ಅದನ್ನ ತೋರಿಸ್ಕಂತ ಅಡ್ಡಾಡಕತ್ತೇನ.
ನನಗೆ ಇಂತಾದೇ ಬೇಕು ಶ್ರೀಪತಿ, ಇಂಥ ಗಂಡದೇ ವೀರನೇ ಬೇಕಾಗಿರುವುದು. ಇನ್ನು ಮುಂದೆ ಪ್ರಾರಂಭವಾಯಿತು ಈ ಖಳನಾಯಕನ ನಾಟಕದ ನಾಂದಿ. ಏ ರಾಮಚಂದ್ರ, ಒಬ್ಬ ತಮ್ಮ ಸೇಡಿನ ಕಿಡಿ, ಇನ್ನೊಬ್ಬ ತಮ್ಮ ಕ್ರಾಂತಿಯ ಹುಲಿ. ಲೇ ರಾಮಚಂದ್ರ, ನನ್ನನ್ನ ವಿರುದ್ಧ ಹಾಕಿಕೊಂಡು ನಿನ್ನ ಪ್ರೀತಿಯ ಹೆಂಡತಿಯನ್ನೇ ಕಳೆದುಕೊಂಡೆ. ಇನ್ನು ಉಳಿದಿರುವುದು ನಿನ್ನ ತಮ್ಮ ಗುರು.
ಹೌದು ಮಾವ, ನಿಮ್ಮ ಮಾತು ನೂರಕ್ಕೂ ನೂರು ಸತ್ಯ. ಕರೆಕ್ಟ್ ಆಗಿ ಮಾತಾಡಿದ್ರಿ. ನೀವು ಅವರ ಮನೆತನಕ್ಕೆ ನಾಂದಿಯನ್ನು ಹಾಡಿದ್ರೆ ಮಂಗಳವನ್ನ ನಾನು ಹಾಡ್ತೇನೆ ಮಾವ.
ಇದೇನು ಹೇಳುತ್ತಿರುವೆ?
ಹಾ, ನೀವಾಡೋ ಮಾತುಗಳನ್ನ ನಾ ಮರೆಯಲಿ ಅಂತ ಚೆನ್ನಾಗಿ ಕೇಳಿಸ್ಕೊಂಡೆ. ಆ ಕದಿಮರು ನಿಮಗೆ ಅವಮಾನ ಮಾಡಿದ್ದಾರೆ, ಆದ್ರೆ ಅವರ ತಮ್ಮ ಬ್ರಹ್ಮ ಇದ್ದಾನಲ್ಲ, ನನಗೆ ಅವಮಾನ ಮಾಡಿದ್ದಾನೆ. ಆ ಸೇಡನ್ನ ತೀರಿಸ್ಕೊಳ್ಬೇಕೆಂಬುದೇ ಈ ದೇವಿಕಾಳ ಛಲ.
Very good Devika, very good. ಈ ನಿನ್ನ ಮಾವ ಗುಡಿ ನಿರ್ಮಾಣ ಮಾಡಿದರೆ ನೀನು ಕಳಸರೋಹಣ ಮಾಡುವ ಚತುರೇ.
ಮಾವ, ಅಷ್ಟೊಂದು ಹೊಗಳುವ ಅವಶ್ಯಕತೆ ಇಲ್ಲ. ಆ ನೀಚನಿಗೆ ಸರಿಯಾದ ಪಾಠ ಕಲಿಸಿದ ಮೇಲೆ, ಆ ಬ್ರಹ್ಮನ ಹಣೆ ಬರವನ್ನ ನಾನು ಬರೆದ ಮೇಲೆ, ಆ ನಂತರ ಖಂಡಿತವಾಗ್ಲೂ ಹೊಗಳುವಿರಂತೆ. ಬನ್ನಿ, ಒಳಗಡೆ ಹೋಗಿ ಮಾತನಾಡೋಣ.
ನಾನು ಬರ್ಲೇ ಬೇಡವಾ ದೇವಿಕ?
ಶ್ರೀಪತಿಯವರೇ, ಶಕುನಿ ಇದ್ದಲ್ಲೇ ಪಾಂಡವರನ್ನ ಸದೆ ಬಡ್ಲಿಕ್ಕೆ ಸಾಧ್ಯವಾಯಿತು. ನಿಮ್ಮ ಅವಶ್ಯಕತೆ ನನಗೆ ತುಂಬಾ ಮುಖ್ಯವಿದೆ. ಬನ್ನಿ, ಒಳಗೆ ಹೋಗಿ ಮಾತಾಡೋಣ.